ನಾನು ಸಾಗುವೇನು. ಕರ್ತನ ಸೇವೆಯಲ್ಲಿ, ಕರ್ತನ ಹಾದಿಯಲ್ಲಿ, ಕರ್ತನ ಚಿತ್ತಕ್ಕಾಗಿ ನನ್ನನ್ನ ನಾನು ಒಪ್ಪಿಸಿಕೊಟ್ಟು ದೇವರು ನನ್ನನ್ನು ಮುನ್ನಡೆಸಲಿ. ಹಾಲಲೂಯಾ. ಆ ವಾಕ್ಯವನ್ನು ಓದಿ.
ನನ್ನ ಹೃದಯವು ಹಿಂದಿರುಗಲಿಲ್ಲ, ನಮ್ಮ ಕಾಲು ನಿನ್ನ ದಾರಿಯಿಂದ ಅಗಲಲಿಲ್ಲ.
ನೋಡಿ, ದಾವೀದನು ಹೇಳ್ತಾ ಇದ್ದಾನೆ, ನನ್ನ ಹೃದಯವು ಹಿಂದಿರುಗಲಿಲ್ಲ. ಇವತ್ತು ಅನೇಕರ ಯವನಸ್ಥರು, ಯವನ ಮಕ್ಕಳು, ಯವನ ಹುಡುಗಿರು ದೇವರನ್ನ ಬಿಟ್ಟು ಹಿಂಜರಿಗೆ ಹೋದ್ರು. ದಾವೀದನು ಹೇಳ್ತಾ ಇದ್ದಾನೆ, ನನ್ನ ಹೃದಯವು ಹಿಂದಿರುಗಲಿಲ್ಲ, ನಮ್ಮ ಕಾಲು ನಿನ್ನ ದಾರಿಯನ್ನು ಅಗಲಲಿಲ್ಲ. ಹಾಲಲ್ಲೂಯಾ. ದೇವರಿಗೆ ಸ್ತೋತ್ರ ಮಾಡೋಣವಾ. ಈ ವರ್ಷವರೆಗೂ ದೇವರು ನಮ್ಮ ನಡೆಸಿ ಬಂದನು, ಈ ವರ್ಷವರೆಗೂ ನಮ್ಮನ್ನ ಕಾಪಾಡಿಕೊಂಡು ಬಂದನು. ಈ ವರ್ಷ ಕೂಡ ನಮ್ಮನ್ನ ನಡೆಸಲು ಆತನು ಶಕ್ತನಾಗಿದ್ದಾನೆ. ಆದರೆ ನಾವು ಹೇಳೋಣ, ದೇವರೇ, ನಾವು ನಿಮ್ಮ ಹಾದಿಗಳನ್ನು ಬಿಟ್ಟು ಅಗಲುವುದಿಲ್ಲ. ಕಾರಣ, ಸಿಂಹದಂತೆ.